ಆಕಾಶವಾಣಿ ಹಾಸನ. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು ಎನ್ಬಿಎ ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ಎಂಎಲ್, ಕಂಪ್ಯೂಟರ್ ಸೈನ್ಸ್ ಮತ್ತು ಬಿಸಿನೆಸ್ ಸಿಸ್ಟಮ್, ರೊಬೊಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಗಣಿತ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಆರ್ ಪ್ರದ್ಯುಮ್ನ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೋತೃಗಳೇ, ಗಣಿತದ ಬಗ್ಗೆ ಇವತ್ತು ವಿಚಾರಗಳನ್ನ ಉಲ್ಲೇಖ ಮಾಡ್ತಾರೆ. ಎಷ್ಟೋ ಸಂಗತಿಗಳನ್ನ ನಮಗೂ ನಿಮಗೂ ಗೊತ್ತಾಗದ ವಿಷಯಗಳನ್ನು ಇಲ್ಲಿ ಪ್ರಸ್ತುತಪಡಿಸ್ತಿದ್ದಾರೆ. ಪ್ರದ್ಯುಮ್ನ ಅವರೇ, ನಮಸ್ಕಾರ.
ನಮಸ್ಕಾರ.
ಗಣಿತ ಅಂತಂದ್ರೆ ಸಾಮಾನ್ಯವಾಗಿ ಕೂಡೋದು, ಕಳೆಯೋದು, ಭಾಗಿಸೋದು ಅನ್ನೋ ತರ ನಾವು ನೀವು ಮಾತಾಡ್ತೀವಿ.
ಹೌದು, ಅಸಾಧಾರಣ ಸಾಮರ್ಥ್ಯ ಇರುವಂತಹ ಈ ಸಂಕೀರ್ಣ ಸ್ವರೂಪದ ಈ ಒಂದು ವಿಷಯವನ್ನ, ಗಣಿತವನ್ನ ನಾವು ಕೇವಲ ಒಂದು ವಾಕ್ಯದಲ್ಲಿ ಹೀಗೆ ಅಂತ ಹೇಳುವಂಥದ್ದು ತುಂಬಾ ಕಷ್ಟ ಸಾಧ್ಯ ಆಗಿರುವಂಥದ್ದು.
ಏನು
ಗಣಿತವನ್ನ ನಾವು ಅರ್ಥೈಸಬೇಕು ಅಂತಂದ್ರೆ ಈ ಗಣಿತದ ಒಂದು ಸಾಮ್ರಾಜ್ಯವನ್ನ ಪ್ರವೇಶಿಸಿ ಹಲವಾರು ಕೋನಗಳಲ್ಲಿ ಅದನ್ನ ನಾವು ಅಳೆಯುತ್ತಾ ಹಲವಾರು ನೆಲೆಗಳಲ್ಲಿ ಅದೇನು ಅಂತ ಹೇಳಿ ನಾವು ಅರ್ಥೈಸಿ ಒಂದೊಂದೇ ಸ್ವರೂಪವನ್ನ ನಾವು ಗ್ರಹಿಸಬಹುದಷ್ಟೇ. ಸಂಪೂರ್ಣವಾಗಿ ಗಣಿತ ಅಂತಂದ್ರೆ ಒಂದು ವಾಕ್ಯದಲ್ಲಿ ಹೀಗೆ ಹೇಳೋದು ತುಂಬಾ ಕಷ್ಟ. ಒಂದು ರೀತಿನಲ್ಲಿ ಗಣಿತ ಅಂದ್ರೆ ಏನು ಅಂತ ಹೇಳೋದಾದ್ರೆ ಭೌತಿಕ ಪ್ರಪಂಚದ ನಿರ್ಬಂಧಗಳನ್ನೆಲ್ಲ ಮೀರಿದ ಪ್ರಪಂಚದ ಎಲ್ಲಾ ನಿಗೂಢಗಳನ್ನ ಗ್ರಹಿಸಬಲ್ಲಂತಹ ಒಂದು ದೈವಿಕ ಶಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು.
ಓಹೋ.
ಯಾಕೆ ಈ ಅರ್ಥದಲ್ಲಿ ಹೇಳಿದೆ ಅಂತಂದ್ರೆ, ಇದುವರೆಗೆ ವಿಶ್ವವನ್ನ ವಿವರಿಸಬಲ್ಲಂತಹ ಒಂದು ವಿಷಯ ಇದೆ ಅಂತಂದ್ರೆ ಅದು ಗಣಿತ. ಅದಕ್ಕೆ ಗಣಿತನ್ನ ಬಿಟ್ಟು ಪರ್ಯಾಯ ವಿಷಯಗಳು ಯಾವುದೂ ಇಲ್ಲ ಅನ್ನುವಂಥದ್ದು ಒಂದು ನಿಶ್ಚಲವಾಗಿರುವಂತಹ ಸಂಗತಿ. ಯಾಕೆಂತಂದ್ರೆ ನಾವು ಇದುವರೆಗೆ ಗಮನಿಸ್ತಾ ಬಂದ್ರೆ ಪ್ರತಿಯೊಂದೊಂದು ವಿಷಯಗಳನ್ನೂ ನಾವು ಏನೇನು ಇದುವರೆಗೆ ರಿಸರ್ಚ್ ನಡೆದಿದೆ, ಏನೇನು ಡೆವಲಪ್ಮೆಂಟ್ಸ್ ಆಗಿದೆ, ಎಲ್ಲದಕ್ಕೂ ಸಹ ಮೂಲ ಗಣಿತವೇ ಆಗಿದೆ. ಸಂಸ್ಕೃತದ ಅರ್ಥವನ್ನ ನಾವು ಗ್ರಹಿಸ್ತಾ ಹೋದ್ರೆ, ಈಗ ನೋಡಿ, ವಿಜ್ಞಾನವನ್ನ ನಾವು ವಿಶೇಷ ಜ್ಞಾನ ಅಂತ ಹೇಳ್ತಾ ಹೋಗ್ತೀವಿ. ಅದರ ಅರ್ಥವನ್ನ ನಾವು ಸಂಬೋಧಿಸೋದಾದ್ರೆ ಒಂದು ವೇಳೆ ಗಣಿತವನ್ನ ಅದೇ ಅರ್ಥದಲ್ಲಿ ನಾವು ಏನು ಅಂತ ಹೇಳಿ ಅದನ್ನ ಗಮನಿಸಿದ್ರೆ ಮೂಲ ಜ್ಞಾನ ಅಂತ ಅರ್ಥ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಯಾವುದೇ ವಿಷಯಗಳನ್ನ ನೀವು ತಗೊಂಡ್ರುವೆ ಅದಕ್ಕೆ ಮೂಲವಾಗಿರುವಂತದ್ದು ಗಣಿತವೇ. ಗಣಿತವಿಲ್ಲದೆ ವಿಜ್ಞಾನ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ವಿಜ್ಞಾನದ ಎಲ್ಲಾ ಒಂದು ತೊಂದರೆಗಳಿಗೆ ಪರಿಹಾರ ಕೊಡಬೇಕು ಅಂತಂದ್ರೆ ಅದಕ್ಕೆ ಗಣಿತದ ಸೂತ್ರವೇ ಆಗಿರುತ್ತೆ ಅನ್ನೋ ಒಂದು ಮಾತನ್ನ ಹೇಳಬಹುದು.
ಹ್ಮ್ ಹ್ಮ್ ಹ್ಮ್
ನಾವು ಗಮನಿಸ್ತಾ ಹೋಗ್ತೀವಿ, ಇತ್ತೀಚಿನ ದಿನಗಳಲ್ಲಿ ವಿಜ್ಞಾನಿಗಳಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ತಮ್ಮ ಪ್ರತಿ ಹೆಜ್ಜೆಯಲ್ಲೂ ಹೇಗೆ ಯಥೇಚ್ಛವಾಗಿ ಗಣಿತವನ್ನ ಬಳಸ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಮೇಲ್ನೋಟಕ್ಕೆ ನಾವು ವಿಜ್ಞಾನದ ಪ್ರಾತಿನಿಧ್ಯವನ್ನ ನೋಡಿದ್ರೂ ಸಹ ಅದಕ್ಕೆ ಮೂಲ ಗಣಿತ ಇರೋದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹ್ಮ್ ಹಾ ಹಾ
ನಾವು ಜನಸಾಮಾನ್ಯರು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಗಮನಿಸ್ತಾ ಹೋದ್ರೆ ಪ್ರತ್ಯೇಕವಾಗಿ ಹಾಗೂ ಪರೋಕ್ಷವಾಗಿ ಗಣಿತದ ಪ್ರಭಾವನ್ನ ಕಾಣ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಮಾರಾಟ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಖರೀದಿ, ಲಾಭ, ಎಣಿಕೆ, ಸಮಯವನ್ನ ನಿರ್ದಿಷ್ಟವಾಗಿ ಹೇಳುವಂತಹದ್ದು, ಮನೆಯ ನಿರ್ಮಾಣ ಆಗಿರ್ಬೋದು, ನಮ್ಮ ವಾಹನದ ಸಾಮರ್ಥ್ಯ ಆಗಿರ್ಬೋದು, ನೀವು ಯಾವುದೇ ಒಂದು ಸಂಗತಿಗಳನ್ನ ನೀವು ತೆಗೆದುಕೊಂಡ್ರೂ ಸಹ ಅದಕ್ಕೆ ಗಣಿತದ ಸಹಾಯವಿಲ್ಲದೆ ನಾವು ಯಾವುದನ್ನು ಸಹ ಹೇಳೋದಕ್ಕೆ ಸಾಧ್ಯ ಇಲ್ಲ.
ನೋಡಿ, ಎಲ್ಲ ಕ್ಷೇತ್ರಗಳಲ್ಲೂ ಗಣಿತದ ಬಳಕೆ ಇದೆ.
ಹಾ ಹೌದು, ಎಲ್ಲಾ ಕ್ಷೇತ್ರದಲ್ಲೂ ಗಣಿತ ಬಳಕೆ ತುಂಬಾ ಚೆನ್ನಾಗಿದೆ.
ಹ್ಮ್
ನಾನಿಲ್ಲಿ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಾನು ಕಾಲೇಜಿಂದ ಇಷ್ಟೊತ್ತಿಗೆ ಹೊರಡಬೇಕು, ನಾನು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಇಷ್ಟು ಸಮಯ ನನಗೆ ಬೇಕಾಗುತ್ತೆ, ಅಲ್ಲೂ ಸಹ ಗಣಿತದ ಒಂದು ಆಧಾರವೇ ಆಗಿದೆ.
ಹ್ಮ್ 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 ನಿಜ.
ಈಗ ನಾವು ಬೆಳಿಗ್ಗೆ ಇಷ್ಟೊತ್ತಿಗೆ ಎದ್ದು ತಿಂಡಿ ತಿಂದಿದ್ದೀವಿ, ಮಧ್ಯಾಹ್ನ ಇಷ್ಟೊತ್ತಿಗೆ ಊಟ ಮಾಡಬೇಕು, ನಮ್ಮ ಆರೋಗ್ಯದ ಒಂದು ನಾವು ಗಮನಿಸ್ತಾ ಹೋದ್ವಿ ಅಂದ್ರೆ ಇಷ್ಟು ಹೊತ್ತು ಸಮಯ ಬೇಕು ಅಂತ ಹೇಳಿ ಅಲ್ಲೂ ಸಹ ಗಣಿತದ ಒಂದು ನಾವು ಲೆಕ್ಕಾಚಾರನೆ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹೌದು, ಪ್ರತಿಯೊಂದು ವಿಚಾರದಲ್ಲಿನೂ ಗಣಿತದ ಬಳಕೆ ಇದ್ದೇ ಇದೆ. ನಾವು ಎಷ್ಟು ತಿನ್ನಬೇಕು, ಹಾ ಹಾ ಅಲ್ವಾ, ನಿಜ.
ಹೌದು, ಎಷ್ಟು ಸಮಯ ಬೇಕು ನಾವು ಈಗ ತಿಂದಿದ್ದರಿಂದ ಮತ್ತೆ ಊಟ ಮಾಡೋದಕ್ಕೋಸ್ಕರ. ನೋಡಿ, ಪರೋಕ್ಷವಾಗೂ ಸಹ ನಾವು ಗಣಿತದಲ್ಲಿ 1 + 1 2 ಅಂತ ಹೇಳ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಾನಪದರು ಆ ಗಣಿತದ ಅಂದ್ರೆ ಸಂಖ್ಯೆಗಳ ಲೆಕ್ಕ ಇಲ್ದೇನೆ ಅವರು ಗಣಿತವನ್ನ ಉಪಯೋಗಿಸ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳೋದಾದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ನೋಡಿ, ಪ್ರತಿಯೊಂದೊಂದು ಹನಿ ಸೇರಿ ಒಂದು ಹಳ್ಳ ಅಂತ ಹೇಳಿ ಅದನ್ನೇ ನಾವು ಗಣಿತದಲ್ಲಿ ಸಂಖ್ಯೆಗಳ ಆಧಾರದ ಮೇಲೆ 1 + 1 2 ಅಂತ ಹೇಳುವಂಥದ್ದು. ಹಾಗಾಗಿ ಗಣಿತವನ್ನ ಒಂದು ವಾಕ್ಯದಲ್ಲಿ ಹೀಗೆ ಅಂತ ಉತ್ತರಿಸುವಂಥದ್ದು ಬಹಳ ಕಷ್ಟ. ನಮ್ಮ ದೈನಂದಿನ ಚಟುವಟಿಕೆಗಳಲ್ಲೇ ಅದು ಹೊಂದ್ಕೊಂಡ್ಬಿಟ್ಟಿದೆ.
ನಿಜ. ಹೌದು, ಮನುಷ್ಯ ಹುಟ್ಟಿದಾಗ್ಲಿಂದನೂ ಗಣಿತ ಬಳಕೆಗೆ ಬಂದಿದೆ ಅಂತ ಅನ್ಸುತ್ತಲ್ವಾ?
ಇಲ್ಲ, ಏನಂತಂದ್ರೆ ಆದಿ ಮಾನವ ಏನು ಈ ವಿಶ್ವ ಆಗಿರ್ಬೋದು, ತಾರೆ ಆಗಿರಬಹುದು, ನಿಹಾರಿಕೆಗಳಾಗಿರ್ಬೋದು, ಬೆಟ್ಟಗುಡ್ಡಗಳು, ಈ ಚಿತ್ತಾರಗಳ ಜೋಡಣೆ ಆಗಿರ್ಬೋದು, ಅವುಗಳ ಗಣ, ಇವುಗಳನ್ನ ಎಲ್ಲದನ್ನೂ ಅವನು ದಾಖಲಿಸುವಂತಹ ಒತ್ತಡಕ್ಕೆ ಬಲಿಯಾಗ್ತಾನೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಪ್ರತಿದಿನಕ್ಕೂ ಅದು ಬದಲಾವಣೆಗೊಳ್ತಾ ಇದೆ.
ಹ್ಮ್ ಹ್ಮ್
ಇವತ್ತಿದ್ದ ಹಾಗೆ ಬೆಳಿಗ್ಗೆ ಇರುವಂತದ್ದು ರಾತ್ರಿ ಆಗುತ್ತೆ, ಹೀಗೆ ತಾರೆಗಳು ಇವತ್ತಿದ್ದಿದ್ದು ನಾಳೆಗಾದ್ರೂ ದಿಕ್ಕು ಬದಲಾಗಿರುತ್ತೆ. ಇದನ್ನೆಲ್ಲ ದಾಖಲಿಸುವಂತದಕ್ಕೆ ಆದಿಮಾನವ ಆ ಒತ್ತಡಕ್ಕೆ ಬಲಿಯಾಗ್ತಾ ಹೋಗ್ತಾನೆ.
ಹ್ಮ್ ಹ್ಮ್
ಅದ್ರ ಫಲವಾಗಿನೇ ನಾವು ಗಣಿತ ಜೊತೆನಲ್ಲೇ ಬಂದಿರುವಂಥದ್ದು. ದಿನ, ವಾರ, ತಿಂಗಳುಗಳು, ವರ್ಷಗಳು, ಹೀಗೆ ಈ ಮುಂದೆ ಅವುಗಳಿಂದನೇ ಸಹ ನಾವು ಎಣಿಸೋದಾಗಿರ್ಬೋದು, ಭಾಗಿಸೋದಾಗಿರ್ಬೋದು, ಗುಣಿಸುವಂತ ಈ ಎಲ್ಲಾ ಕ್ರಿಯೆಗಳು ರೂಪುಗೊಂಡಿರುವಂತಹದ್ದು.
ಹ್ಮ್
ನಾವು ಗಮನಿಸ್ತಾ ಹೋದ್ರೆ ಈ ಗಣಿತ ಅನ್ನುವಂಥದ್ದು ಒಂದು ವಾಹಿನಿಯಾಗಿ ಹೊರಹೊಮ್ಮಿದೆ.
ಹ್ಮ್
2000 ವರ್ಷಗಳ ಹಿಂದೆ ನಾವು ಚಲನೆ ಅಂತಂದ್ರೆ ಏನು ಅಂತ ಕೇಳಿದ್ರೆ ಹಲವಾರು ಪುಟಗಳಲ್ಲಿ ಅದನ್ನ ವ್ಯಕ್ತಪಡಿಸಬೇಕಾಗಿತ್ತು. ಗಣಿತದ ಒಂದು ಸ್ಪರ್ಶದಿಂದ ಇವತ್ತು ನಾವು ಚಲನೆ ಏನು ಅಂತ ಕೇಳಿದ್ರೆ ಒಂದು ವಾಕ್ಯದಲ್ಲಿ ನಾವು ಉತ್ತರಿಸಬಹುದಾಗಿದೆ. ಹಾಗಾಗಿ ಗಣಿತ ಅನ್ನುವಂಥದ್ದು ಆದಿಕಾಲದಿಂದ ಪ್ರತಿಯೊಂದೊಂದು ನಮ್ಮ ಸೃಷ್ಟಿ ಆಗಿರ್ಬೋದು, ಈ ನಿಗೂಢ ಸೃಷ್ಟಿಗಳನ್ನ ದಾಖಲಿಸೋದಕ್ಕೆ ಗಣಿತದ ಸಹಾಯ ಅಲ್ಲಿಂದ ಮುಂದುವರೆತಾ ಬಂದಿದೆ.
ನಿಜ. ಇವತ್ತಿನ ಆಧುನಿಕ ತಂತ್ರಜ್ಞಾನದಲ್ಲಿ ಗಣಿತನು ಬಹಳ ಚೆನ್ನಾಗಿ ಬಳಕೆ ಆಗ್ತಾ ಇದೆ, ಆಗ್ಲೇಬೇಕು ಅಲ್ವಾ?
ಹೌದು, ಆಧುನಿಕ ತಂತ್ರಜ್ಞಾನದಲ್ಲಿ ನಾವು ಗಮನಿಸ್ತಾ ಹೋದ್ರೆ ಈಗ ನೋಡಿ, ಹಲವಾರು ಸಂದರ್ಭಗಳಲ್ಲಿ ಪ್ರತಿಯೊಂದೊಂದು ಸಮಸ್ಯೆ ಉದ್ಭವ ಆದಾಗ್ಲೂ ಸಹ ಗಣಿತ ತನ್ನದೇ ಆದ ವಿಶೇಷ ರೀತಿಯಲ್ಲಿ ಆಯಾಮಗಳನ್ನ ತಾನೇ ರಚಿಸಿಕೊಂಡು ಹೊಸ ಹೊಸ ಅಂಗಗಳಾಗಿ ಬೆಳೆದಿರುವಂತದನ್ನು ನಾವು ಕಾಣಬಹುದು. ಭೌತಶಾಸ್ತ್ರದ ಯಾವುದೋ ಒಂದು ಸಮಸ್ಯೆಗೆ ವಿಜ್ಞಾನಿಗಳಾದಂತಹ ನ್ಯೂಟನ್ ಮತ್ತೆ ಲೆಬ್ನಿಸ್ ಅವರು ಗಣಿತದ ಸಹಾಯ ಬೇಕು ಅನ್ನೋ ರೀತಿನಲ್ಲಿ ಕಲನಶಾಸ್ತ್ರ, ಕ್ಯಾಲ್ಕುಲಸ್ ಅಂತ ಏನ್ ಕರಿತೀವಿ, ಅವರು ಅದನ್ನ ರೂಪಿಸಿದ್ದು ಇತಿಹಾಸ ಪ್ರಸಿದ್ಧವಾಗಿರುವಂತದ್ದು. ಹಾಗಾಗಿ ಆಧುನಿಕ ತಂತ್ರಜ್ಞಾನದಲ್ಲೂ ಗಣಿತದ ಪ್ರಭಾವ ಅಥವಾ ಅದರ ಸಾಮರ್ಥ್ಯ ಎದ್ದು ಕಾಣ್ತಾ ಇದೆ. ಪ್ರತಿಯೊಂದೊಂದು ಸಮಸ್ಯೆಗೂ ಸಹ ಗಣಿತವೇ ಒಂದು ಆಧಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗಾಗಿನೇ ಗಣಿತದಲ್ಲಿ ಹಲವಾರು ಅಂಗಗಳು, ಆಲ್ಜಿಬ್ರಾ ಆಗಿರ್ಬೋದು, ಗ್ರಾಫ್ ಥಿಯರಿ ಆಗಿರ್ಬೋದು, ಫ್ಲೂಯಿಡ್ ಮೆಕ್ಯಾನಿಕ್ಸ್ ಈಕ್ವೇಶನ್ಸ್ ಆಗಿರಬಹುದು, ನಿಮಗೆ ಅಲ್ಲಿಂದ ಸ್ಟ್ಯಾಟಿಸ್ಟಿಕ್ಸ್ ಅಂಡ್ ಪ್ರೊಬಾಬಿಲಿಟಿ ಆಗಿರ್ಬೋದು, ಫಜಿ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಹೀಗೆ ಹಲವಾರು ಅಂಗಗಳು ಹೊಸ ಹೊಸ ಆಯಾಮಗಳನ್ನ ತಾನೇ ರಚಿಸಿಕೊಂಡು ಬೆಳೆದಿರೋದನ್ನ ನಾವು ಕಾಣ್ತಾ ಹೋಗ್ಬೋದು. ಒಂದು ಉದಾಹರಣೆಯನ್ನ ಕೊಡೋದಾದ್ರೆ, ಈಗ ನೋಡಿ, ಒಂದು ಸ್ಯಾಟಲೈಟ್ ನ ನಾವು ಲಾಂಚ್ ಮಾಡಬೇಕು, ಎಷ್ಟು ನಮಗೆ ಗಣಿತದ ಆಧಾರ ಬೇಕು ಅನ್ನೋದಕ್ಕೆ ಅದನ್ನ ನಾವು ವಿನ್ಯಾಸ ಮಾಡಬೇಕು ಅಂತಂದ್ರೆ ನಮಗೆ ಜಾಮಿಟ್ರಿ ಬೇಕು. ಅದನ್ನ ಅದ್ರ ಕಕ್ಷೆನಲ್ಲಿ ನಾವು ಸೇರಿಸಬೇಕು ಅಂತಂದ್ರೆ ಅಲ್ಲೂ ನಮಗೆ ಜಾಮಿಟ್ರಿ ಅವಶ್ಯಕತೆ ಇದೆ. ಅದು ಮೇಲಕ್ಕೆ ಲಾಂಚ್ ಆಗಬೇಕು ಅಂತಂದ್ರೆ ಫ್ಯೂಯಲ್ ಬರ್ನ್ ಆಗಬೇಕು, ಪ್ರಾಪಲೆಂಟ್ ಬರ್ನಿಂಗ್ ರೇಟ್ಗೆ ನಮಗೆ ಡಿಫರೆನ್ಷಿಯಲ್ ಈಕ್ವೇಶನ್ಸ್ ಬೇಕು. ಸೊ ಅಲ್ಲಿ ಕ್ಯಾಲ್ಕುಲಸ್ ನ ನಾವು ಉಪಯೋಗಿಸ್ತಾ ಹೋಗ್ತೀವಿ. ಮತ್ತೆ ಅದು ಲಿಫ್ಟ್ ಆಗಬೇಕು ಮೇಲ್ಗಡೆಗೆ, ಡ್ರ್ಯಾಗಿಂಗ್ ಫೋರ್ಸ್ ಬೇಕು, ಅದಕ್ಕೆ ನಮಗೆ ಈಕ್ವೇಶನ್ಸ್ ಆಫ್ ಫ್ಲೂಯಿಡ್ ಡೈನಮಿಕ್ಸ್ ಬೇಕಾಗುತ್ತೆ. ಈಗ ನೋಡಿ, ಯಾವುದೋ ಒಂದು ಚುನಾವಣೆ ನಡೀತು, ಮುಂದೆ ಏನಾಗಬಹುದು ಅಂತ ಹೇಳಿ ನಾವು ಅದೊಂದು ಪ್ರೆಡಿಕ್ಷನ್ ಮಾಡಬೇಕು ಅಂತಂದ್ರೆ ನಮಗೆ ಸ್ಟ್ಯಾಟಿಸ್ಟಿಕ್ಸ್, ಪ್ರೊಬಾಬಿಲಿಟಿ ಬೇಕೇ ಬೇಕು. ಅದರ ಸಹಾಯದಿಂದ ನಾವು ಮುಂದೆ ಏನಾಗಬಹುದು ಅನ್ನೋದನ್ನ ಒಂದು ಗಮನಿಸ್ತಾ ಹೋಗ್ತೀವಿ. ಈಗ ಯಾವುದೋ ಒಂದು ದೊಡ್ಡ ನಗರದಲ್ಲಿ ತುಂಬಾ ವಾಹನ ಜಂಗುಳಿ ಇರುವಂತಹ ಒಂದು ಸರ್ಕಲ್ ಅಲ್ಲಿ ನಾವು ಒಂದು ಟ್ರಾಫಿಕ್ ನ ಡಿಸೈನ್ ಮಾಡಬೇಕು, ಇಷ್ಟು ಸಮಯವನ್ನ ಈ ದಾರಿನಲ್ಲಿ ಹಲವಾರು ವಾಹನಗಳು ಓಡಾಡುತ್ತವೆ, ಇಲ್ಲಿ ಹೆಚ್ಚಿನ ಸಮಯ ಕೊಡಬೇಕು, ಈ ರೀತಿ ನಾವು ಡಿಸೈನ್ ಮಾಡಬೇಕು. ಅಲ್ಲೂ ಸಹ ನಮಗೆ ಲೀನಿಯರ್ ಆಲ್ಜಿಬ್ರಾ ಅವಶ್ಯಕತೆ ಇದೆ.
ಓಹೋ.
ಅದಿಲ್ದೇನೆ ನಾವು ಟ್ರಾಫಿಕ್ ಫ್ಲೋನ ಡಿಸೈನ್ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಹೀಗೆ ಹಲವಾರು ನಾವು ಗಮನಿಸ್ತಾ ಹೋದ್ರೆ ಪ್ರತಿಯೊಂದೊಂದಕ್ಕೂ ಆಧುನಿಕ ತಂತ್ರಜ್ಞಾನದಲ್ಲಿ ಗಣಿತವೇ ಮೂಲ ಪರಿಹಾರ ಆಗಿರೋದನ್ನ ನಾವು ಕಾಣ್ತಾ ಹೋಗ್ಬೋದು.
ಹ್ಮ್ ಹ್ಮ್
ಇತ್ತೀಚೆಗೆ ವಿಜ್ಞಾನಿಗಳು ಥಿಯರಿ ಆಫ್ ಎವ್ರಿಥಿಂಗ್ ಮತ್ತೆ ಥಿಯರಿ ಆಫ್ ಎನಿಥಿಂಗ್ ಅಂತ ಹೇಳಿ ಒಂದು ಹೊಸ ಸಾಕ್ಷಾತ್ಕಾರಕ್ಕೆ ಅವರು ಮುನ್ನಡಿ ಬರೆಯೋದಕ್ಕೆ ಹೊರಟಿದ್ದಾರೆ. ಅಂದ್ರೆ ಯಾವುದೇ ಒಂದು ಸಮಸ್ಯೆ ಬಂದರೂ ಸಹ ಈ ಎರಡು ಸಿದ್ಧಾಂತಗಳು, ಅಂದ್ರೆ ಥಿಯರಿ ಆಫ್ ಎನಿಥಿಂಗ್ ಎಲ್ಲವುದರ ಸಿದ್ಧಾಂತ, ಥಿಯರಿ ಆಫ್ ಎನಿಥಿಂಗ್ ಅಂದ್ರೆ ಯಾವುದರದೇ ಸಿದ್ಧಾಂತ ಅಂತ ಹೇಳಿ, ಅಂದ್ರೆ ಇವುಗಳ ಎಲ್ಲದಕ್ಕೂ ಪರಿಹಾರವನ್ನ ಸೂಚಿಸಬೇಕು ಅಂತ ಹೇಳಿ ಅವರು ಇದನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಗಣಿತದ ಮೊರೆ ಹೋಗಿರೋದನ್ನ ನಾವೀಗ ಆಲ್ರೆಡಿ ಕಾಣಬಹುದಾಗಿದೆ.
ಓಹೋ. ಹ್ಮ್
ಅದನ್ನ ಆ ವಿಜ್ಞಾನಿಗಳು ಗಣಿತದ ಹೊಸ ಆಯಾಮಗಳನ್ನ ನೋಡ್ತಾ ಹೇಗೆ ಅದನ್ನ ನಾವು ಸಾಲ್ವ್ ಮಾಡಬಹುದು ಅಂತ ಹೇಳಿ ಇದ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದೆಲ್ಲದಕ್ಕಿಂತ ಹೆಚ್ಚಾಗಿ ಪ್ರಚಲಿತ ವಿದ್ಯಮಾನಗಳಲ್ಲಿ ನೀವು ಯಾವುದೇ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಿ, ಅದಕ್ಕೆ ಗಣಿತದ ಸಹಾಯ ತಗೊಂಡಿದ್ದಾರೆ ಅಂತಂದ್ರೆ ಅಥವಾ ಗಣಿತದ ಸಹಾಯದಿಂದ ಅದನ್ನ ಸಾಲ್ವ್ ಮಾಡಿದ್ದಾರೆ ಅಂತ ಅಂದ್ರೆ ಅದರ ಸತ್ಯತೆ ಬಗ್ಗೆ ತುಂಬಾ ಅಪಾರವಾದಂತಹ ವಿಶ್ವಾಸವನ್ನ ಹೊಂದಬಹುದು. ಅಂದ್ರೆ ಅದು ಯಾವತ್ತಿಗೂ ತಪ್ಪಾಗ್ಲಾರ್ದು ಅನ್ನೋ ಅಷ್ಟರ ಮಟ್ಟಿಗೆ ಗಣಿತ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸಿರುವುದನ್ನು ನಾವಿಲ್ಲಿ ಕಾಣ್ತಾ ಹೋಗಬಹುದು.
ನೋಡಿ, ಪ್ರತಿಯೊಂದು ವಿಚಾರದಲ್ಲೂ ಗಣಿತ ಇದೆ, ಆದರೆ ಪ್ರತಿಯೊಬ್ಬರಿಗೂ ಗಣಿತ ಇಷ್ಟ ಆಗೋದಿಲ್ಲ. ಎಷ್ಟೋ ಮಕ್ಕಳಿಗೆ ಗಣಿತ ಅಂದ್ರೆ ಬಹಳ ಕಷ್ಟ. ಆದರೆ ದಿನನಿತ್ಯದ ಸಂಗತಿಗಳಲ್ಲಿ ನಾವು ಗಣಿತವನ್ನು ಉಪಯೋಗಿಸ್ಕೊಳ್ತೀವಿ. ಓ, ಅದು ಬೇರೆ ಇದು ಬೇರೆ, ಓದೋದು ಬೇರೆ, ನಮ್ಮ ಜೀವನದ ಲೆಕ್ಕಾಚಾರನೇ ಬೇರೆ ಅಂತ ಅನ್ಕೊಂಡು ಎಷ್ಟೋ ಜನ ಗಣಿತ ಅಂದ್ರೆ ಇಷ್ಟ ಆಗಲ್ಲ, ವಿಜ್ಞಾನ ಅಂದ್ರೆ ಇಷ್ಟ ಆಗಲ್ಲ, ಇಂಜಿನಿಯರಿಂಗ್ ಅಂದ್ರೆ ಇಷ್ಟ ಆಗಲ್ಲ, ಇನ್ನು ಬೇರೆ ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡು ಹೋಗ್ತಾರೆ. ಏನು ಇದಕ್ಕೆ ಕಾರಣ ಇರಬಹುದು ಅಂತ ಹೇಳ್ತೀರಿ?
ಈಗ ಕಾರಣ ಅಂತ ಹೇಳೋದಾದ್ರೆ, ಒಬ್ಬ ವ್ಯಕ್ತಿ ಒಂದು ಪ್ರಾವಿಷನ್ ಸ್ಟೋರ್ ಅಲ್ಲಿ ಒಂದು ವ್ಯವಹಾರ ಮಾಡ್ತಾನೆ ಅಂತಂದ್ರೆ ಬಹುಶಃ ಅಲ್ಲಿ ನಮಗೆ ಬೇಕಾಗಿರುವಂಥದ್ದು ಕೂಡೋದು, ಕಳೆಯೋದು, ಭಾಗಿಸೋದು, ಇಲ್ಲ ಮಲ್ಟಿಪ್ಲಿಕೇಶನ್ ಮಾಡುವಂಥದ್ದು ಅಷ್ಟು ಮಾತ್ರ ನಮಗೆ ಅತ್ಯವಶ್ಯಕವಾಗಿರುವಂಥದ್ದು.
ಹ್ಮ್ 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 ಹ್ಮ್
ಅದೇ ವ್ಯಕ್ತಿ ಅವನು ಯಾವುದೋ ಒಂದು ಸ್ಯಾಟಲೈಟ್ ಇಸ್ರೋನಲ್ಲಿ ಒಬ್ಬ ನೌಕರನಾಗಿ ಸೇರ್ಕೋಬೇಕು ಅನ್ನುವಾಗ, ನಾನು ಮ್ಯಾಥಮೆಟಿಕ್ಸ್ ಅಲ್ಲಿ 4 ಆಪರೇಷನ್ಸ್ ನ ಕಲ್ತಿದ್ದೀನಿ, ಇದು ನನಗೆ ಸಫಿಷಿಯಂಟ್ ಆಗಿದೆ, ನಾನು ಮ್ಯಾಥಮೆಟಿಕ್ಸ್ ಓದಿದ್ದೀನಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಅಂತಂದ್ರೆ ನಾವು ಯಾವ್ಯಾವ ಕ್ಷೇತ್ರಗಳಲ್ಲಿ ಹೋಗ್ತೀವಿ ಅಲ್ಲಿ ನಮಗೆ ಬೇಕಾಗಿರುವಂತಹ ರಿಕ್ವೈರ್ಮೆಂಟ್ಸೇ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಎಷ್ಟು ಮುಂದುವರಿತೀವಿ ಅದರ ಜೊತೆ ಜೊತೆಗೇನೆ ಗಣಿತವನ್ನ ಸಹ ನಾವು ಹೆಚ್ಚು ಅಭ್ಯಸಿಸಬೇಕಾಗ್ಬಿಡುತ್ತೆ.
ಪಳಗ್ತಾ ಹೋದ್ರೆ ಯಾವುದು ಕಷ್ಟ ಇಲ್ಲ.
ಪಳಗ್ತಾ ಹೋದ್ರೆ ಯಾವುದು ಕಷ್ಟ ಇಲ್ಲ. ಹೌದು, ನಾನು ಎಲ್ಲೋ ಒಂದು ಪುಸ್ತಕದಲ್ಲಿ ಓದಿದ್ದೆ, ಏನಂತಂದ್ರೆ ಲೆಕ್ಕವನ್ನ ಬಿಟ್ಟಂಥವನು ಲೋಕ ಬಿಡ್ತಾನೆ ಅಂತ ಹೇಳಿ.
ಹೌದು ಹೌದು, ನಿಜ. ಹ್ಮ್ ಹ್ಮ್
ಅಂದ್ರೆ ನಮಗೆ ಲೆಕ್ಕ ನಾನು ಓದಲ್ಲ, ನನಗೆ ಬೇಡ ಅಂತಂದ್ರೆ ನಾವು ಈ ಲೋಕದಲ್ಲಿ ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ಅದು ಸಣ್ಣದಾಗಿರ್ಬೋದು, ಕೂಡೋದು ಕಳಿಯೋದು ಇಲ್ಲ.
ಹಾ
ಒಬ್ಬ ಸಣ್ಣ ವ್ಯಕ್ತಿನ ತಗೊಂಡ್ರುವೆ ಅವನೊಂದು ಹೋಗಿ ಅಂಗಡಿನಲ್ಲಿ ತರಬೇಕು ಅಂತಂದ್ರೂ ಅವನಿಗೆ ಕೂಡೋದು ಕಳಿಯೋದು ಬೇಕೇ ಬೇಕು.
ಹ್ಮ್ ಅಲ್ವಾ?
ಅದು ಸಣ್ಣದಾಗಿರ್ಬೋದು, ಅದು ಮುಂದುವರೆದಂತೆ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಇನ್ನೂ ದೊಡ್ಡದಾಗಿರ್ಬೋದು.
ಹ್ಮ್ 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 ಹ್ಮ್
ಒಟ್ಟಿನಲ್ಲಿ ನಮಗೆ ಗಣಿತ ಇಲ್ದೇನೆ ನಾವು ಇರೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು ಹೌದು. ಅಂದ್ರೆ ಕಠಿಣ, ಇದು ಬಹಳ ಕಷ್ಟ ಅನ್ನೋ ತರ ನಮ್ಮ ಮನಸ್ಸಿಗೆ ಹೋಯ್ತಂದ್ರೆ ಅದು ಮುಂದೆ ಸಾಗೋದಿಲ್ಲ.
ಹೌದು, ನಾವು ಅಭ್ಯಾಸ ಮಾಡಿದ್ರೆ ಯಾವುದೂ ಸಹ ಕಷ್ಟ ಅಲ್ಲ.
ಹ್ಮ್ ಹೌದು ಹೌದು.
ನಾವು ಅಭ್ಯಾಸ ಮಾಡ್ತಾ ಹೋದ ಹಾಗೆ ನಮಗೆಲ್ಲ ಸುಲಭವಾಗುತ್ತೆ. ಈಗ ನೀವು ಯಾವುದೇ ಒಬ್ಬ 10th standard exam ಬರ್ದಿರುವಂತಹ ವಿದ್ಯಾರ್ಥಿನ ಕರ್ಕೊಂಡು ಬಂದು ನಿನಗೆ ಗಣಿತ ಕಷ್ಟ ಅಂತಂದ್ರೆ ಬಹುಶಃ ಅವ್ನು ಕಷ್ಟ ಅಂತ ಅನ್ಬೋದು.
ಹ್ಮ್ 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 ಹ್ಮ್
PUC ಓದುವಂತಹ ವಿದ್ಯಾರ್ಥಿ 10th standard mathematics ನಿನಗೆ ಕಷ್ಟ ಅಂತ ಕೇಳಿದ್ರೆ ಇಲ್ಲ ನನಗೆ ಸುಲಭ ಅಂತಾನೆ. ಯಾಕೆ ಅಂತಂದ್ರೆ ಅವ್ನು ಎಷ್ಟು ಮುಂದುವರೆದು ಓದ್ತಾ ಹೋಗ್ತಾನೋ ಗಣಿತದಲ್ಲಿ ಅವನಿಗೆ ಹಿಂದಿಂದೆಲ್ಲ ಈಸಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಎಂಥ ಕಷ್ಟ ಅನ್ನೋರು ಸಹ ಗಣಿತವನ್ನು ಉಪಯೋಗಿಸ್ಕೊಳ್ಳೇಬೇಕು, ಉಪಯೋಗಿಸ್ಕೊಳ್ಳೇ ಕೊಳ್ತಾರೆ ಅಲ್ವಾ?
ಹೌದು ಹೌದು, ಖಂಡಿತ.
ಗಣಿತಕ್ಕೆ ಏನಾದರೂ ಇತಿಮಿತಿ ಇದೆ ಅಂತ ಅನ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕೆಲವೊಂದೊಂದು ಸಂದರ್ಭಗಳಲ್ಲೂ ಸಹ ಗಣಿತವನ್ನ ನಾವು ಅಂದ್ರೆ ಕೆಲವೊಂದೊಂದು ಸಂಗತಿಗಳನ್ನ ನಾವು ಹೇಳೋದಕ್ಕೆ ಸಾಧ್ಯ ಆಗಿಲ್ಲದೆ ಇರುವಂತದ್ದಿದೆ.
ಹ್ಮ್
ಬಹುಶಃ ಒಂದರಿಂದ ಒಂದನ್ನ ಭಾಗಿಸಿದ್ರೆ ನಾವು ಒಂದು ಅಂತ ಹೇಳ್ತೀವಿ. ಅದೇ ಸೊನ್ನೆಯಿಂದ ಸೊನ್ನೆಯನ್ನ ಭಾಗಿಸಿದ್ರೆ ಅದಕ್ಕೆ ನಾವು ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ಓಹೋ
Mathematics ಅಲ್ಲಿ ಅದೊಂದು ಹಿತಿಮಿತಿ ಅಂತಂದ್ರೆ ಅದನ್ನ ನಾವು ಅಲ್ಲಿ ಕೊಡೋದಕ್ಕೆ ಸಾಧ್ಯ ಆಗದೆ ಇರುವಂತದ್ದು.
ಹ್ಮ್ ಹ್ಮ್
ಇನ್ನೊಂದು ಅಂತಂದ್ರೆ ಈಗ ಎರಡು ರಿಯಲ್ ನಂಬರ್ಗಳನ್ನ ತಗೊಂಡ್ರೆ 1 ಮತ್ತು 2 ರಿಯಲ್ ನಂಬರ್ಗಳು ಅಂತ ಹೇಳಿದ್ರೆ ಮಧ್ಯದಲ್ಲಿ 1 ಅನ್ನೋದೊಂದು ರಿಯಲ್ ನಂಬರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು 1 ಮತ್ತೆ 1.1 ರಿಯಲ್ ನಂಬರ್ ಅಂತಂದ್ರೆ 1.01 ಬರುತ್ತೆ. ಇದಕ್ಕೂ ಸಹ ನಾವು ಕಾರಣವನ್ನ ಗಣಿತದಲ್ಲಿ ಕೊಡೋದಕ್ಕೆ ಸ್ವಲ್ಪರ ಮಟ್ಟಿಗೆ ಸಾಧ್ಯ ಆಗದೆ ಇರುವಂತಹದ್ದು.
ಹ್ಮ್ ಹ್ಮ್ ಹುಡುಕ್ತಾ ಹೋದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಇತಿಮಿತಿಗಳಿದ್ದೇ ಇದಾವೆ.
ಹೌದು, ಖಂಡಿತ ಇದೆ.
ನಮಗೆ ಏನ್ ಬೇಕೋ ಅದು ನೋಡ್ಕೊಂಡು ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಲ್ವಾ?
ಹೌದು, ಖಂಡಿತ.
ಗಣಿತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಅನೇಕರಿದ್ದಾರೆ. ವಿದ್ಯಾರ್ಥಿಗಳಿಂದ ಹಿಡಿದು 100ಕ್ಕೆ 100 ಅಂಕಗಳನ್ನು ಪಡೆದಿರೋರಿದ್ದಾರೆ. ಹಾಗೆ ಶ್ರೇಷ್ಠ ವ್ಯಕ್ತಿಗಳಾಗಿ, ಶ್ರೇಷ್ಠ ಉಪನ್ಯಾಸಕರಾಗಿ, ಶಿಕ್ಷಕರಾಗಿ, ವಿಜ್ಞಾನಿಗಳಾಗಿ, ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರಿದ್ದಾರೆ. ಆಮೇಲೆ ನಮ್ಮ ವ್ಯವಸ್ಥೆ ಅಂಥವ್ರನ್ನ ಗುರುತಿಸೋದಿದೆ, ಪ್ರಶಸ್ತಿ ನೀಡಿ ಗೌರವಿಸಿದೆ. ಏನಂತೀರಿ?
ನಾವು ಗಣಿತ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅತ್ಯುನ್ನತ ಪ್ರಶಸ್ತಿ ಅನ್ನೋದಾದ್ರೆ ನಾವು ಫೀಲ್ಡ್ಸ್ ಮೆಡಲ್ ಅಂತ ಹೇಳಿ ಹೇಳ್ತೀವಿ. ಇಂಟರ್ನ್ಯಾಷನಲ್ ಮ್ಯಾಥಮೆಟಿಕಲ್ ಯೂನಿಯನ್ ಅವರು ಕೊಡುವಂಥ, ಇದು ಯುರೋಪಿಯನ್ ಯೂನಿಯನ್ ಅವರು ಕೊಡುವಂಥ, ಇದು ನಾವು ನೊಬೆಲ್ ಪ್ರಶಸ್ತಿ ಯಾವುದು ಅತ್ಯುನ್ನತ ಅಂತ ಹೇಳ್ತೀವಿ ಅದಕ್ಕೆ ಸರಿಸಮಾನವಾಗಿರುವಂತಹ ಒಂದು ಪ್ರಶಸ್ತಿ.
ಹ್ಮ್ ಹ್ಮ್ ಓಹೋ.
ನೊಬೆಲ್ ಪ್ರೈಸು ಗಣಿತಶಾಸ್ತ್ರಜ್ಞನಿಗೆ ಸಾಮಾನ್ಯವಾಗಿ ಸಿಗೋದಿಲ್ಲ, ಕೊಡೋದಿಲ್ಲ.
ಹ್ಮ್
ಹಾಗಾಗಿ ಗಣಿತ ಕ್ಷೇತ್ರಕ್ಕೆ ಅಂತ ಹೇಳಿ ಅತ್ಯುನ್ನತ ಮೀಸಲಾಗಿರುವಂತಹದ್ದು ಇದೆ ಫೀಲ್ಡ್ಸ್ ಮೆಡಲ್. ಇದು ಸರಿಸಮಾನವಾಗಿರುವಂತದ್ದು ನೊಬೆಲ್ ಪ್ರಶಸ್ತಿಗೆ.
ಓಹೋ. ಹ್ಮ್
4 ವರ್ಷಗಳಿಗೊಮ್ಮೆ ಈ ಫೀಲ್ಡ್ಸ್ ಮೆಡಲ್ನ ಗಣಿತ ಕ್ಷೇತ್ರದಲ್ಲಿ ಅತ್ಯುನ್ನತ ಸಾಧನೆ ಮಾಡಿದವರಿಗೆ ಇದನ್ನ ಗುರುತಿಸಿ ಅವರುಗಳಿಗೆ ಕೊಡ್ತಾರೆ. ಒಂದು ಬಾರಿ 4 ವರ್ಷಕ್ಕೆ ಒಮ್ಮೆ ಕೊಡೋದ್ರಿಂದ 4 ಜನರವರೆಗೆ ಈ ಪ್ರಶಸ್ತಿಯನ್ನ ಕೊಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಇದಲ್ದೇನೆ ಎಬೆಲ್ಸ್ ಪ್ರಶಸ್ತಿ, ವುಲ್ಫ್ ಪ್ರೈಸ್ ಅಂತ ಹೇಳಿ ಇಂಟರ್ನ್ಯಾಷನಲ್ ಮ್ಯಾಥಮೆಟಿಕಲ್ ಸೊಸೈಟಿ ಯೂನಿಯನ್ ಅವರುಗಳು ಕೊಡುವಂತ ಇನ್ನೂ ಹಲವಾರು ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ, ನಮ್ಮ ರಾಜ್ಯಗಳಲ್ಲಾಗಿರ್ಬೋದು, ನಮ್ಮ ಜಿಲ್ಲೆಗಳಲ್ಲಾಗಿರ್ಬೋದು, ಇಲ್ಲ ನಮ್ಮ ಭಾರತದಲ್ಲಾಗಿರ್ಬೋದು ಅಥವಾ ಹೊರಗೆ, ಹಾಗೆ ಇನ್ನೂ ಹಲವಾರು ಕ್ಷೇತ್ರಗಳಿದೆ.
ಹ್ಮ್ ಹ್ಮ್
ಬಟ್ ಅತ್ಯುನ್ನತವಾಗಿರುವಂಥದ್ದು ಫೀಲ್ಡ್ಸ್ ಮೆಡಲ್.
ಹ್ಮ್ ಎಲ್ಲರಿಗೂ ವ್ಯಾಪಾರ ಮಾಡೋಕ್ಕೆ ಇಷ್ಟ ಆಗಲ್ಲ, ಹಂಗೆ ಎಲ್ಲರೂ ಗಣಿತವನ್ನು ಓದ್ಲಿಕ್ಕೂ ಇಷ್ಟಪಡೋದಿಲ್ಲ. ದಿನನಿತ್ಯ ಬಳಸಿದ್ರೂ ಎಷ್ಟೋ ಸಂಗತಿಗಳಲ್ಲಿ ಗಣಿತ ಹಾದು ಹೋಗುತ್ತೆ. ಆದ್ರೂ
ಅಲ್ಲ ನೋಡಿ, ನಾವು ಪುರಾಣದ ಕಥೆಗಳಲ್ಲೂ ಸಹ ಎಷ್ಟು ನಮಗೆ ಸಂಖ್ಯಾಶಾಸ್ತ್ರದ ಉಲ್ಲೇಖ ಇದೆ ಅಂತ ನಾವು ಹೇಳೋದಾದ್ರೆ, ಈಗ ಮಹಾಭಾರತ ರಾಮಾಯಣಗಳಲ್ಲಿ ರಥಿ, ಅತಿರಥಿ, ಮಹಾರಥಿ ಅಂತೆಲ್ಲ ಹೇಳ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ರಥಿ ಅನ್ನೋದನ್ನ ನೀವು ಏನು ಅಂತ ಗಮನಿಸಿದ್ರೆ 5,000 ಸೈನ್ಯವನ್ನ ಎದುರಿಸಬಲ್ಲ ಸಾಮರ್ಥ್ಯ ಇರುವಂತಹ ಒಬ್ಬ ರಾಜನನ್ನ ರಥಿ ಅಂತಾರೆ.
ಹ್ಮ್ ಹ್ಮ್
ಅದೇ ತರ 12 ರಥಿಗಳನ್ನ ಎದುರಿಸುವಂತವರನ್ನ ಅತಿರಥಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಅಂದ್ರೆ ನೋಡಿ, ಅಲ್ಲೂ ಸಹ ಗಣಿತದ ಲೆಕ್ಕಾಚಾರ ನಮ್ಮ ಪುರಾಣ ಕಾಲದಲ್ಲೂ ಎಷ್ಟಿತ್ತು ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು.
ಹ್ಮ್
ಅಲ್ಲೂ ಈ ಪುರಾಣದಲ್ಲಿ ಹೇಗೆ ಅದು ಹಾದು ಹೋಗಿದೆ ಅನ್ಬಿಟ್ಟು ಅಂತ ಹೇಳಿ. ಇದಲ್ದೇನೆ ನ್ಯೂಟನ್ನ ಗ್ರಾವಿಟೇಷನಲ್ ಫೋರ್ಸ್ ಏನ್ ಹೇಳ್ತೀವಿ, ಅದರ ನಿಯಮಗಳನ್ನ, ಗಣಿತದ ಒಂದು ಸಾಮರ್ಥ್ಯ ಪ್ರಭಾವವನ್ನ ಯಾವ ರೀತಿ ನಾವು ಯಥೇಚ್ಛವಾಗಿ ಉಲ್ಲೇಖ ಮಾಡಬಹುದು ಅನ್ನೋದಕ್ಕೆ ನ್ಯೂಟನ್ನ ಗುರುತ್ವಾಕರ್ಷಣೆಯ ನಿಯಮಗಳನ್ನ, ಅದರ ಹಿತಿಮಿತಿಗಳನ್ನ ದೂರಗೊಳಿಸಿ ವಿಶ್ವದ ನಿಯಮನ್ನ ಒಳಗೊಂಡಂತೆ ಸಾರ್ವತ್ರಿಕವಾದಂತಹ ಒಂದು ವಿಶ್ವದ ನಿಯಮಗಳನ್ನ, ಸಾಪೇಕ್ಷ ಸಿದ್ಧಾಂತವನ್ನ, ಅಂದ್ರೆ ಥಿಯರಿ ಆಫ್ ರಿಲೇಟಿವಿಟಿನ ಏನ್ ಐನ್ಸ್ಟೀನ್ ಅವರು ಪ್ರತಿಪಾದನೆ ಮಾಡೋದಕ್ಕೆ ಹೊರಟರು, ಅವರಿಗೆ ಸಾಧ್ಯವಾಗಿದ್ದು ಗಣಿತದ ಸಹಾಯದಿಂದ.
ಹ್ಮ್ ಹ್ಮ್ ಹಾ ಹಾ
ಪುರಾಣದಲ್ಲಿ ಎಲ್ಲೋ ಒಂದು ಕಡೆಗಳಲ್ಲಿ ಉಲ್ಲೇಖ ಬರುತ್ತೆ ನಮಗೆ, ಒಂದು ಕಲ್ಪವನ್ನ ನಾವು ಬ್ರಹ್ಮನ ಒಂದು ಹಗಲಿಗೆ ಸಮ ಅಂತ ಹೇಳ್ತೀವಿ. ಒಂದು ಕಲ್ಪ ಅಂತಂದ್ರೆ 4.3 ಬಿಲಿಯನ್ ಆಫ್ ಇಯರ್ಸ್ ಅಂತ ಹೇಳಿ.
ನಾವು ಜನಸಾಮಾನ್ಯರು ಯೋಚನೆ ಮಾಡಿದ್ರೆ ಅದು ಹೇಗೆ ಸಾಧ್ಯ ಅಂತ ಹೇಳಿ ನಾವು ಗಮನಿಸ್ತಾ ಹೋಗ್ತೀವಿ. ಬಟ್ ಥಿಯರಿ ಆಫ್ ರಿಲೇಟಿವಿಟಿ ಪ್ರಕಾರ ಅದು ಸಾಧ್ಯ. ಹಾಗಾಗಿ ಪ್ರತಿಯೊಂದೊಂದು ನೀವು ಯಾವುದೇ ಒಂದು ಭೌತಶಾಸ್ತ್ರದ ಸಮಸ್ಯೆಗಳನ್ನ ತಗೊಂಡಾಗ್ಲೂ ಸಹ ಗಣಿತಶಾಸ್ತ್ರದ ಸಹಾಯದಿಂದ ಅದನ್ನೆಲ್ಲ ನಾವು ಉಲ್ಲೇಖ ಮಾಡಿ ಅದಕ್ಕೆ ಒಂದು ಪರಿಹಾರವನ್ನ ಕೊಡುವಂಥದ್ದು ಗಣಿತಶಾಸ್ತ್ರ ಸುಮಾರು ಕೆಲಸಗಳನ್ನ ಮಾಡಿದೆ. ಹಾಗಾಗಿ ಇದರ ಸಾಮರ್ಥ್ಯ ಅಪಾರವಾದಂತಹದ್ದು.
ಗಣಿತ ಕಷ್ಟ ಕಷ್ಟ ಅನ್ನೋರಿಗೆ ಎಷ್ಟು ಸುಲಭ ಅಂತ ಅನ್ಕೊಂಡು ಹೇಳಿದ್ರಿ, ಎಷ್ಟು ವಿಶಾಲ ಅಂತ ಅನ್ಕೊಂಡು ವಿವರಿಸಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you.
ಕೇಳಿದ್ರೆ ಇದುವರೆಗೂ ಈ ಕಾರ್ಯಕ್ರಮದಲ್ಲಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದವರು ಆರ್ ಪ್ರದ್ಯುಮ್ನ ಅವರು, ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಗಣಿತ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು. ಸಂಪರ್ಕಕ್ಕೆ ಸಂಖ್ಯೆ 88 84 58 84 50. ಮತ್ತೊಮ್ಮೆ ಗಮನಿಸಿಕೊಳ್ಳಿ, 88 84 58 84 50.
ಇದುವರೆಗೆ ಎಂಸಿಇ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.
ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.